ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ರಾತ್ರಿ 8:30ಗೆ Dharmasthalakಕೆ ಬಂದ್ವು. ಎಷ್ಟು ಬೆಳಗ್ಗೆ ಎಲ್ಲ ಬಿಸಿಲಿದ್ರೂ ಎಷ್ಟು ತಂಪಾಗಿದೆ ಗೊತ್ತಾ ರಾತ್ರಿ. ಇವಾಗ ತುಂಬ ಖುಷಿಯಾಯಿತು ನನಗೆ Dharmasthala ಆರ್ಚ್ ನೋಡಿದ ತಕ್ಷಣ. ನೋಡಿ, Dharmasthalakಕೆ ಬಂದು ಇಳಿದ್ವು. ದೇವ್ರ ದರ್ಶನ ಮಾಡೋಣ, 8:30 ಕ್ಲೋಸ್ ಅಂತೆ, ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ. ಅವರೆಲ್ಲ ನಾಳೆ ಮಾಡ್ತಾರಂತೆ, ನಾನು ಬೇಡ ಮಾಡ್ಕೊಂಡು ಬಂದುಬಿಡೋಣ, ಬಂದಿದ್ದೀವಲ್ಲ ಅಂತ ಬಂದೆ. ನೋಡಿ, ಈ ರೂಮಲ್ಲಿ ಸಹ್ಯಾದ್ರಿ ಇದ್ರಲ್ಲಿ ಮಾಡಿದ್ದಾರೆ. ಅಯೋಧ್ಯ ಆತಿಥ್ಯ ಸಸ್ಯಾಹಾರಿ. ರಿಕ್ಷಾಗೆ ಎಷ್ಟು ತೊಗೊಳ್ತಾರೆ ಅಂತ ಗೊತ್ತಿಲ್ಲ. ದೇವಸ್ಥಾನಕ್ಕೆ ನೋಡೋಣ. ದೇವಸ್ಥಾನಕ್ಕೆ ಎಷ್ಟು ತಗೊಳ್ತೀರಾ? ಒಬ್ಬರೇ? ಹಾಂ, 40 ನಡಿ. ನೋಡಿ, ಅವರೆಲ್ಲ ಮದುವೆ ಮನೆಯವರೆಲ್ಲ ಬೆಳಗ್ಗೆ ಹೋಗ್ತೀವಿ ನಾವು, ಇವಾಗ ಆಗಲ್ಲ ಅಂದರು. ಒಬ್ಬಳೇ ಬಂದೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. 8:30 ಕ್ಲೋಸ್ ಅಂತೆ, 8:20 ಆಗೋಯ್ತು. 10 ನಿಮಿಷದಲ್ಲಿ ದರ್ಶನ ಮಾಡಬೇಕು. ಸ್ಲಿಪ್ಪರ್ ಇಲ್ಲಿ ಬಿಡ್ತೀನಿ, ಈಗ ಹೋಗಿ ಇಲ್ಲಿ ಸ್ಲಿಪ್ಪರ್ ಬಿಡಬೇಕು. ರಶ್ ಇದೆ ನೋಡಿ. ಸ್ಲಿಪ್ಪರ್ ಎಲ್ಲಿ, ಸ್ಲಿಪ್ಪರ್ ಎಲ್ಲಿ? ನೋಡಿ, ಸ್ಲಿಪ್ಪರ್ ಇಲ್ಲಿ ಬಿಡೋದು. ಖಾಲಿ ಇದೆ.
ಎಷ್ಟು ಸೆಕೆಗೆ ಫ್ಯಾನ್ ವ್ಯವಸ್ಥೆ ಎಲ್ಲ ಹೇಗೆ ಮಾಡಿದ್ದಾರೆ ನೋಡಿ. ಕೂತ್ಕೊಳ್ಳೋಕ್ಕೆಲ್ಲ ವ್ಯವಸ್ಥೆ ನೋಡಿ. ತುಂಬ ರಶ್ ಇದ್ದಾಗ ನಿಂತ್ಕೊಳ್ಳೋಕ್ಕಾಗಲ್ಲಲ್ಲ. ಅದು ಅನ್ನಪ್ರಸಾದ ಹೋಗ್ತಾ ಇರೋದು. ಅನ್ನಪೂರ್ಣ. ನೋಡಿ, ದರ್ಶನ ಆಯಿತು, ದರ್ಶನ ಮಾಡ್ಕೊಂಡು ಬಂದೆ. ಮಂಜುನಾಥ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಬಂದಿದ್ದೀನಿ. ಎಲ್ರಿಗೂ ಒಳ್ಳೇದು ಮಾಡಲಿ ಮಂಜುನಾಥ. ನೋಡಿ, ರಾತ್ರಿ ಕ್ಲೋಸ್ ಆಗೋ ಟೈಮ್ ಆದ್ರೂ ಜನ ನೋಡಿ. ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಖುಷಿ ಆಯಿತು. ಶ್ರೀ ಸ್ವಾಮಿಯ ಬೆಳ್ಳಿ ರಥ. ನೋಡಿ, ಎಷ್ಟು ಪ್ರೀತಿ. ರಾತ್ರಿ 8:30 ಆಯಿತು, ಮಹಾಮಂಗಳಾರತಿ ಶುರು ಆಗಿದೆ ನೋಡಿ. ಬೆಳಗ್ಗೆ ಈಗ 6 ಗಂಟೆ, ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗ್ತಾ ಇದ್ದೆ ನೋಡಿ. ಬೆಳಗ್ಗೆ 6 ಗಂಟೆ Dharmasthaladaಲ್ಲಿದ್ದೀನಿ. ಅವರೆಲ್ಲ ರೆಡಿ ಆಗ್ತಾಯಿದ್ರು. ನಾನು ರೆಡಿ ಆದೆ, ಒಂದು ದರ್ಶನ ಮಾಡ್ಕೊಂಡು ಹೋಗೋಣ, ಇರೋವರೆಗೂ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ತೋರಿಸ್ತೀನಿ ನೋಡಿ. ಮಾಹಿತಿ ಕಚೇರಿ. ಸ್ವಲ್ಪ ರಶ್ ಇದೆ.
Dharmasthalada ಒಳಗಡೆ ಇದೀವಿ. ನೋಡಿ, ದರ್ಶನ ಮುಗಿಸ್ಕೊಂಡು ಹೊರಗಡೆ ಬರೋಷ್ಟೊತ್ತಿಗೆ ಬಿಸಿಲು ನೋಡಿ ಹೇಗೆ ಬಂದಿದೆ. ನೋಡಿ, ತಿಂಡಿ ತಿನ್ನೋದಕ್ಕೆ ಬಂದೆ. ಸಜ್ಜಿಗೆ ಬಜ್ಜಿಲು ಅಂತ ಹೇಳ್ತಾರೆ ಇದಕ್ಕೆ. ನೋಡಿ, ಅವಲಕ್ಕಿ ನಾನು ಒಳಗಡೆ ಉಪ್ಪಿಟ್ಟು, ಮೇಲೆ ಅವಲಕ್ಕಿ, ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಎರಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ನಾನು ರೆಸಿಪಿ ಮಾಡಿದ್ದೀನಿ, ಅಪ್ಲೋಡ್ ಮಾಡಿಲ್ಲ ವೀಡಿಯೋ. ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಎಲ್ಲ ಫೇಮಸ್ ಇದು ಸಜ್ಜಿಗೆ ಬಜ್ಜಿಲು ಅಂತ. ನಾನು ಅಪ್ಲೋಡ್ ಮಾಡ್ತೀನಿ ವೀಡಿಯೋ. ನೋಡಿ, 40 ರೂಪಾಯಿ ಇದು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ನಾನು ಬಂದರೆ ಇದೇ ತೊಗೊಳ್ಳೋದಿಲ್ಲಿ, ತುಂಬ ಚೆನ್ನಾಗಿರುತ್ತೆ. ನಾನು ವೀಡಿಯೋ ಮಾಡಿದ್ದೀನಿ, ಅಪ್ಲೋಡ್ ಮಾಡಿಲ್ಲ. ತಿಂತೀನಿ ಈಗ. ತಿಂಡಿ ತಿಂದ್ಕೊಂಡು ದೇವಸ್ಥಾನಕ್ಕೆ ಬಂದೆ. ಇನ್ನೂ ಮದುವೆ ಮನೆಯವ್ರು ಇನ್ನೂ ಯಾರೂ ಬಂದಿರಲಿಲ್ಲ, ಹಾಗಾಗಿ ದೇವಸ್ಥಾನದ ಹತ್ರ ಇರೋಣ ಅಂತ ಬಂದಿದ್ದೀನಿ. ಕೈ ನೋಡಿ ಬಿಸಿಲಿಗೆ ಹೇಗಾಗಿದೆ. ಇದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನಂದು Nandini Kannada Vlogs, Jenugoodu Vlogs, Benne Krishna Vlogs 3 ಚಾನಲಲ್ಲೂ video upload ಮಾಡಿದ್ದೀನಿ. Dharmasthalada ದೇವಸ್ಥಾನದ್ದೇ ಒಂದು ವೀಡಿಯೋ, ಅನ್ನಪ್ರಸಾದ ಅನ್ನಪೂರ್ಣದೇ ಒಂದು ವೀಡಿಯೋ, ಮತ್ತು ಮದುವೆದೇ ಒಂದು ಬೇರೆ ವೀಡಿಯೋ, ಈ ಥರ ಮಾಡಿದ್ದೀನಿ. ದಯವಿಟ್ಟು ನೋಡಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.